ಹೌದು ಹೌದು.
ಈ ಕಡೆ ನಮ್ಮ ಅಪ್ಪದೇರು ಕೂಡ್ಯಾರ.
ಹೌದು, ಅಂತಂಬ್ರು ಕೂಡ್ಯಾರು.
ಲಕ್ಷ್ಮಿ ಅಂದಗಳಿಗೆ ಆ ಡಗ್ಗಬಡಿ ಅಣ್ಣ ಅಂದ.
ಏನಪ್ಪ ಸಿದ್ದು ಅಣ್ಣ?
ಸಿದ್ದು ಅಣ್ಣ ಅಂದ.
ಏನಂದ ಸಿದ್ದು ಅಣ್ಣ?
ಅಪ್ಪದೇರು ಬೀಳಂಗರ ತೇಳಿ ಕೂತಾರ.
ಹೌದು, ಎಲ್ರ ಕುಡಿದ್ ಬಿಡಂಗಾರ ಅವಾಗ ನೋಡ್ಕೋತ ಬಂದಾರತ್ತ.
ಅವ್ರು ಬೀಳಂಗ ಮಾಡಿದವ್ರೆ ನೀವು.
ಹಾ ಹಾ, ಹಿಂಗನ್ರಿ ಅದು.
ಹಾ.
ಹಾ ಹಾ ಹಾ.
ಹೆಂಗ?
ನಮ್ಮ ಅಪ್ಪಗಳು ಸಂಗೊಳ್ಳಿ ರಾಯಣ್ಣ ಕುತ್ತಂಗ ಆಗ್ಯದ ನೋಡ್ರಿ ನೀವು.
ಹಲೋ, ಎಲ್ಲಿ ಅಣ್ಣ?
ಹೌದು ಹೌದು, ಕಡಕ್ ಕಡಕ್ ಮೀಸಿತೀರಿ.
ಸೌಂಡ ಬಾಳ್ ಇಡಬೇಡ, ಸ್ವಲ್ಪ ಕಮ್ಮಿ ಇಡಬೇಡ ಅಷ್ಟೇ.
ಹೌದು ಹೌದು ಹೌದು.
ಕುಯ್ ಎಲ್ಲಾರ್ದಂಗ ಇಟ್ಟು ಬಿಡೋದಕ್ಕ.
ಹಲೋ.
ಹಾ, ಇರ್ಲಿ ಇಟ್ಟು.
ಒಂದಾದ್ರ ಮಗಲ ಬಡಗಿಡೋಣ ಕುಯ್ ಅಂದ್ರೆ ಹೇರಿ ಬಿಡು ಒಂದ್ಸಲ.
ಅವರು ಅವ್ರ ಅವು ಅವದರಿಗೆ ಹೆಚ್ಚಿಗೆ ಮಾಡಿ ನಮ್ಮ ಅಪ್ಪದರಿಗೆ ಕಮ್ಮಿ ಮಾಡ್ಯಾರ ಅವ್ರು.
ಹೌದು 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 ಹೌದು, ಹಿಂಗ್ ಮಾಡ್ಯಾರಪ್ಪ ಅವರು.
ಯಾಕೋ ಇದು ಬೇರೆ ಅದೇನು? ಅವದರಿಗೆ ಹೆಚ್ಚಿಗೆ ಮಾಡಿ ನಮ್ಮ ಅಪ್ಪದರಿಗೆ ಕಮ್ಮಿ ಮಾಡ್ಯಾರ.
ಮಾಡ್ಯಾರಪ್ಪ.
ಅದಕ್ಕೆ ನಾ ಮಾತಾಡ್ಬೇಕಾಗ್ಯದ ಅದಕ್ಕಾಗಿ.
ಮಾತಾಡ್ರಿಪ್ಪ, ಮಾತಾಡ್ರಿ. ಹಲೋ ಹಲೋ, ಏನಪ್ಪ ಅದು?
ಅವ್ರಂದ್ರು, ಹಲೋ, ಅವ್ರಂದ್ರು
ಹಾ, ಬಾ ಸಣ್ಣಕತ್ತೀವಣ್ಣದ. ಹೌದು, ಏನ್ರ ಅಂದ್ರ ಯಾಕಡೆ ಹೋಗಾರದಾರ್ರಿ ಅವ್ರು?
ಏನ್ರಿ ಅಂದ್ರೆ ಹೋಗಿ ಬಿಡ್ತಾರೆ. ನೀವು ಎಷ್ಟ್ ದಿನ ಹೋದ್ರುನು ಇಲ್ಲಿ ಬಿಡಲಾರ್ ಕರ್ಮೆ ಅದ ನಿಮಗ. ಎಷ್ಟ್ ದಿನ ಆದ್ರೂ ಮತ್ತ ನೀವು ಒಲೆ ಮುಂದಿನ ಬೂದಿ ತೆಗಿಯಬೇಕು.
ಇಲ್ಲ, ಬಸ್ ಬೇಕಾದ ಕಡೆ ತಿರುಗಿ ಬಂದ್ರು ಮತ್ತ ಡಿಪೋಕ್ ಬರಬೇಕಲ್ಲ.
ಹೌದು ಹೌದು, ಸಂಜೆಗೆ ಬರಬೇಕಲ್ಲ.
ಲಕ್ಷ್ಮಿ ಅಂದ್ರು ಆಧಾರ್ ಕಾರ್ಡ್ ಫ್ರೀ ಮಾಡ್ಯಾರ. ಫ್ರೀ ನಿಮ್ಮ ಅಪ್ಪ ಮಾಡ್ಯಾನ, ನಮ್ಮ ಅಪ್ಪ ಮಾಡ್ಯಾನ?
ನಿಮ್ಮವ್ ಮಾಡ್ಯಾರ, ನಮ್ಮ ಅಪ್ಪರ ಹೆಂಗ್ ಇಡ್ಬೇಕು ನೀವು?
ಹಾ, ನಿಮ್ಮ ಅವ್ವ ಮಾಡ್ಯಾಳನ ಬಾಯಿ? ನಮ್ಮ ಅಪ್ಪ ಮಾಡ್ಯಾನ ಆಧಾರ್ ಕಾರ್ಡ್ ಫ್ರೀ.
ಹೌದು,
ನಮ್ಮಪ್ಪ ಸಿದ್ದರಾಮಯ್ಯ ಮಾಡ್ಯಾನ, ಸಿದ್ದರಾಮಯ್ಯ ಮಾಡ್ಯಾನ ಅಂತ ನಿಮ್ಮ ಅವ್ವ ತಿರುಗಾಡ್ಲಕತ್ತಾರು.
ಕೇಳಿದ್ ನೋಡು,
ನಿಮ್ಮ ಅವ್ವದರಿಗೆ ಆಗೋ ಮಾತಲ್ಲದು. ನಮ್ಮ ಅಪ್ಪ ಸಿದ್ದರಾಮಯ್ಯ ಮಾಡ್ಯಾನ, ನಿಮ್ಮ ಅವ್ವದರಿಗೆ ತಿರುಗಾಡ್ಲಕ್ಕಾಗ್ಯದ,
ಅವಾಗ ನಿಗಲ್ರಿ ಆ ಕೆಲಸ.
ಅನುಕೂಲ ಆಗ್ಯದ. 2000 ರೂಪಾಯಿ ಕೊಟ್ಟಾನ.
ಹಾ, ಏನ್ ಬೇಕು ಬೇಡದ ಮಾಡ್ಯಾನ.
ಮತ್ತೇನ್ ಕೊಟ್ಟಾನ ಕೊಟ್ಟಾನ?
ಅಕ್ಕಿ ಭಾಗ್ಯ ಕೊಟ್ಟಾನ, ಸೀರಿ ಭಾಗ್ಯ ಕೊಟ್ಟಾನ, ಬಸ್ ಫ್ರೀ ಮಾಡ್ಯಾನ, ತಿಂಗಳ 2000 ರೂಪಾಯಿ ಹಾಕ್ಯಾನ ಇವ್ರಿಗೆ.
ಏ, ಅದು ಮಾಡಿದವ್ರು ಯಾರು? ನೀವು ಯಾರ ಅನ್ನ ಉಣಿತಿರ್ಲ ಅವ್ರ ಹೆಸರು ಹೇಳ್ರಿ.
ಹೌದ್ ಹೌದ್
ಅನ್ನ ಉಣದೊಬ್ಬರದು, ಹೇಳುದೊಬ್ಬರದು.
ಹೌದು, ಮನೆ ತಿಂದಕ್ಕೆ ಮಂದಿ ಚಾಕ್ರಿ ಮಾಡ್ದಂಗ.
ಹಾ, ನಮ್ಮ ಅವ್ದೇವ್ರು ನೋಡಿ ಹೆಂಗ್ ಕೂತಾರ, ನಮ್ಮ ಅವ್ದೇವ್ರು ನೋಡಿ ಹೆಂಗ್ ಕೂತಾರ, ನಮ್ಮ ಅವ್ದೇವ್ರು ಹೆಂಗ್ ಕೂತಾರ.
ಹೌದ್ ಹೌದ್.
ಇಲ್ಲ ಕುಂಡ್ರಲಕ್ಕರ ಏನ್ ಬೇರೆ ಕೂತಾರ, ಮುಸುಕ ಕೂತಾರು.
ನಾ ಅಂತೀನಿ, ಏ ಗಪ್ಪು, ನಾ ಅಂತೀನಿ 6 ಗಂಟೆ ತನನು ನಮ್ಮ ಅಪ್ಪದೇರಿ ಕುಂದರ್ಸೋ ಕೆಲಸ ನಂದು.
ಕೂಗ್ ಹೊಡ್ಸೋ ಕೆಲಸ ನಮ್ಮದು.
ಲಕ್ಷ್ಮೀಬಾಯಿ ನಿನಗೆ ಹೇಳುದು, ಲಕ್ಷ್ಮಿ ನಿನಗೆ ಏನ್ ಹೇಳುದಂದ್ರ, 6 ಗಂಟೆಕ 8 ಗಂಟೆ ಅಲ್ಲಿ ನಮ್ಮ ಅಪ್ಪದೇರ್ನ ಎಲ್ಲರಿಗೂ ಕಾಲ್ ಹಿಡ್ಕೊಂಡ್ ಹೇಳ್ತೀನಿ, ಇವತ್ತು ಎದ್ದು ಹೋಗ್ಬೇಡ್ರಪ್ಪ, ನನ್ನ ಸಲುವಾಗಿ ನನ್ನ ಮರ್ಯಾದೆ ಹೋಗ್ಬರ್ತದ.
ಏನ್ ಹೇಳ್ಬೇಕತ್ರಿ?
ಹೊತ್ತು ಹೊಂಟು 8ರ ತನಕ 10ರ ತನಕ ಹಾಡಿಕೆ ನಡೀಲಿ, ಇಲ್ಲೇ ಕುಂದಿರ್ತಾರ.
ನಮ್ಮ ಅಪ್ಪಗಳು ಕುಂದಿರ್ತಾರ. 4 ಗಂಟೆಗೆ ನಮ್ಮ ಅವುಗಳು ಹೋಗ್ಬೇಕು. ನಿಮ್ಮ ಅವುಗಳು ಏನ್ ಮಾಡ್ಲಕ್ಕ?
ಏ ಗಪ್ಪು, ನನಗೆ ಎದಕ್ ತಂದಿ?
ಇಲ್ಲ, ಅವ್ರ ಡ್ಯೂಟಿ ಹೇಳಿದಾನ. ಹೌದು.
10 ಗಂಟೆ ತನ ನಮ್ಮ ಅಪ್ಪವ್ರಿಗೆ ಕುಂದ್ರಸೋ ಕೆಲಸ ನಂದು, ನಿಮ್ಮವರಿಗೆ 6ಟ್ಟಿಗೆ ಕಳಿಸೋ ಕೆಲಸನೂ ನಂದದ.
ಹಾ, ಎರಡು ನಿಮ್ಮವೇ.
ಹಾ,
ಮತ್ತ ಅವ್ರಿಗೇನ್ ಬಿಟ್ರಿ?
ಯಾರಿಗೆ? ಅವ್ರು ಜೋರಿ ಮಾಡಿ ಕುಂದ್ರಸ್ಬೇಕು ಅವ್ರಿಗೆ.
ಹೌದು, ಇಲ್ಲ ಇಲ್ಲ, ಕುಂಡ್ರಸ್ತಾರ.
ಹಾ, ಅವ್ರಿಗೆ ನಾ ಯಾಕೆ ಕುಂದ್ರಸ್ಬೇಕು? ನನಗೇನ್ ಕೆಲಸ ಅದ?
ಅವರು ಪಾರ್ಟಿ ತೊಟ್ಟಾರ ಅಂದ್ರ ಅವ್ರು 12 ಆಗಲಕ್ಕ ಕುಂದಿರ್ತಾರ.
ನನಗೆ ಬೇಕಾಗ್ಯದ ಅಪ್ಪ, ನನಗವು ಬೇಡ ಬ್ಯಾಡ ಹೊಟ್ಟೆ ಅವೇ ನಿನಗೆ ಇವತ್ತು ಹೊಟ್ಟೆ ಅವು ಬೇಡ ನನಗೆ.
ಅಪ್ಪ ಬ್ಯಾಡ ನೋಡ್ರಿ, ಮತ್ತ ಮುಂದೆ ಬ್ಯಾರೆ ಆದಿತ್ತ.
ಮತ್ ನಾಳೆಗೆ ನೋಡೋಣತ್ತ.
ಹಾ ಹಾ, ನೋಡ್ರಿ ಹಂಗಾದ್ರ.
ಇವತ್ತು ನನಗೆ ಅವು ಬೇಡ, ಹೊತ್ತು ಹೊಂಡತನ ಅವು ಬೇಡ, ನನಗೆ ಅಪ್ಪ ಬೇಕು.
ಹಾ ಹಾ, ಅಪ್ಪನೇ ಬೇಕು. ಎಲ್ಲ ಅಪ್ಪಗೆ ಅಣ್ಣ ಅಣ್ಣೋಗ್ಯಪ್ಪ.
ಅಣ್ಣ ಅಣ್ಣ ಅಂದ್ರ ಎಲ್ಲ ಈ ಗಂಡಿನ ಒಳಗೆ ಎಟ್ಟ ಅಟ್ಟ ಬತ್ತು.
ಹೌದ್ ಹೌದು
ಹೌದೇರಂದ್ರ ನಮ್ಮ ಹೌದ್ರ ಕಡೆ ಏನ್ ಕೂತಾರಲ್ಲ, ಹಾ ನೋಡ್, ಹೌದರಿಗೆ ಎತ್ತು ಹಿಡಿದು ಅಣ್ಣ ಮಾತಾಡ್ತಾನ, ಚಾಸ್ಮಾ ನೋಡಿ ಹೆಂಗ್ ಹಾಕೊಂಡಾರ.
ಹೌದ್ ಹೌದು.
ನಿಮ್ಮ ಹೋಗಿ ನೀವೇ ಬೈತೀರಿ, ಏನ್ ಮಾತಾಡ್ತೀರಿ, ಏನ್ ಸುದ್ದಿ?
ಹಾ,
ಹೌದು,
ಹೊಗಳವ್ರ ಅವ್ರೆ, ತೆಗಳವ್ರ ಅವ್ರೇ ಆಗ್ಯಾರ. ಹೌದು,
ಹಂಗ ಮಾಡೋದಾಗದಲ್ಲ. ನಿಮ್ಮವ್ರಿಗೆ ಎತ್ ಹಿಡ್ದಿರಲ್ಲ, ಎತ್ ಹಿಡ್ರಿ, ಎಟ್ಟು ಹೊತ್ತು ಹೊಂಟತನ ಎತ್ ಹಿಡ್ರಿ.
ಎತ್ ಹಿಡ್ರಿ, ಸಂತೋಷದ.
ಹಾ, ಇವ್ರಿಗೆ ಬೂದಿ ತುಂಬಲ ಕಳ್ಸೋ ಕೆಲಸ ನಂದು.
ಹಾ, ವಾಲಿಬೂದಿ. ಹೌದು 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 ಹೌದು, ಕರೆಯದ ಮಾತ.
ಇರ್ಲಿ ಇರ್ಲಿ, ಜಾನಪದ ಹಾಡ್ದಿರ್ತಮ್ಮ ಅಂತವು.
ಏನ್ ಹಾಡಿದ್ರಿಯಪ್ಪ ಜಾನಪದ?